Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾವು ಟ್ರಾವೆಲಿಂಗ್ ಮಾಡ್ತಿರೋದು ರಾಘವೇಂದ್ರ ಸ್ವಾಮಿನ ನೋಡೋಕ್ಕೆ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ನಮ್ಮ ಜೊತೆ ಆಂಟಿ ಕೂಡ ಮಧ್ಯದಲ್ಲಿ ಜಾಯಿನ್ ಆದರು. ಹಾಗೆ ಟ್ರಾವೆಲಿಂಗ್ ಮಾಡ್ಕೊಂಡು ಹೋದ್ವಿ. ಆದರೆ ನನಗೇನು ಅನಿಸ್ತು ಅಂದರೆ ಕಾರಲ್ಲಿ ಹೋಗೋದಕ್ಕಿಂತ ಟ್ರೈನಲ್ಲಿ ಹೋದ್ರೆ ಬೆಸ್ಟ್ ಅನಿಸ್ತು. Because ಒಬ್ರಿಗೆ ಕಾರ್ ಓಡ್ಸೋಕ್ಕಾಗಲ್ಲ. ಅರೌಂಡ್ 400 ಕಿಲೋಮೀಟರ್ಸ್ ಆಗುತ್ತೆ ಫ್ರಮ್ ಬ್ಯಾಂಗ್ಳೂರ್. ರೋಡ್ ಕೂಡ ತುಂಬ ಚೆನ್ನಾಗಿದೆ ಸ್ವಲ್ಪ ದೂರ, ಆಮೇಲೆ ತುಂಬ ಚೆನ್ನಾಗಿಲ್ಲ, ಸ್ವಲ್ಪ ಹಳ್ಳಿ ಕಡೆ ಎಲ್ಲ ಚಿಕ್ಕ ಚಿಕ್ಕ ರೋಡು, ಹಾಗೆ ಹಳ್ಳ ಗುಂಡಿ ಆ ಥರ ಇತ್ತು. ಹಾಗೆ ಸ್ವಲ್ಪ ಮಾತಾಡಿಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ಟ್ರಾವೆಲಿಂಗ್ನ ಕಂಟಿನ್ಯೂ ಮಾಡಿದ್ವಿ. ಮಧ್ಯದಲ್ಲಿ ಹೋಟೆಲಲ್ಲಿ ನಿಲ್ಲಿಸಿ ಅಲ್ಲೂ ಕೂಡ ಊಟ ಮಾಡಿದ್ವಿ. ನೋಡ್ಕೊಂಡು
ಗಾಯ್ಸ್, ನಾನು ಈ ಹೂವು ಕಿತ್ಕೊಂಡೆ ಅಂದ್ಬಿಟ್ಟು ಅವಳು ಅದೇ ಹೂವನ ಅಲ್ಲಿ ಕಿತ್ಕೋತಾವಳೆ ಗಾಯ್ಸ್. ನೋಡಿ ಕಳ್ಳಿ.
ಏಯ್ ಮಾಡ್ಲಿ ಒಂದು.
ಅವಾಗ ನಾವು ಚೈಲ್ಡ್ಹುಡ್ ಅಲ್ಲಿ ಇದ್ದಾಗ ಆಟ ಆಡ್ತಾ ಇದ್ದಾಗ ಗೊತ್ತಾ, ಈ ತರ ಕಿತ್ಕೊಂಡು ಹಿಂಗ್ ಎಸ್ಬಿಟ್ಟೆಲ್ಲ ಆಟ ಆಡ್ತಾ ಇದ್ದಾಗ ಗೊತ್ತಾ ಫ್ರೆಂಡ್ಸ್, ಅದೇ ಇದು ಮೆಮೊರೀಸ್ ಇದೆಲ್ಲ.
ಏ ಇನ್ನು
ಆಯ್ತು ಆಯ್ತು, ನಂದಿತ್ಕೊಳ್ಳೋ ನನ್ನ ಫೋನಲ್ಲಿ ಒಂದು ಹಿಂಗ್ ಮಾಡೆ ವಿಡಿಯೋ.
ಅಮ್ಮ ಟೀ ಬಿಡಕ್ಕಾಗ್ದಂಗೆ ಟೀನು ಮನೆಯಿಂದ ಫ್ಲಾಸ್ಕಲ್ಲಿ ಹಾಕೊಂಡು ತಗೊಂಡ್ಬಿಟ್ಟವ್ರೆ ಗಾಯ್ಸ್. ನೋಡಿ
ಬಿಸಿ ಐತೆನಾ?
Tea tea.
ಬಿಸಿ ಐತಾ?
ನಂಗೆ ಬೇಡ ಕಣಮಿ, ಬೇಡ.
ಚಪಾತಿ ಮತ್ತು ಮಶ್ರೂಮ್ ಕರಿ ಆರ್ಡ್ರ್ ಮಾಡಿದ್ವಿ. Not bad, ಚೆನ್ನಾಗಿತ್ತು ಊಟ. ಇಲ್ಲಿ ರೋಡಲ್ಲಿ ಸಿಗೋ ಒಂದು ಡಾಬಾದಲ್ಲಿ ನಿಲ್ಲಿಸಿ ಊಟ ಮಾಡಿದ್ವಿ. ಅವರೆಲ್ಲ ಊಟ ತಿಂತಿದ್ರು. ಅಷ್ಟರಲ್ಲಿ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳೋಣ ಅಂತ ಆಚೆ ಬಂದು ಸ್ವಲ್ಪ ಹೊತ್ತು ಕುಂತಿದ್ದೆ. ಆಮೇಲೆ ಬಂದರು ಅವರು ಕೂಡ. ಆಮೇಲೆ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಈ ಸಲ ನಾವು ಮಾರ್ನಿಂಗ್ ಟ್ರಾವೆಲಿಂಗ್ ಮಾಡ್ತಿರೋದ್ರಿಂದ ತುಂಬಾ ವ್ಯೂಸ್ ಎಲ್ಲ ಚೆನ್ನಾಗಿ ಕಾಣ್ತಿತ್ತು. ನಂದಿ ಹಿಲ್ಸ್ ಆಗಿರ್ಬೋದು ರೋಡಲ್ಲಿ ಹೋಗ್ಬೇಕಾದ್ರೆ. ಹಾಗೆ ಆ ಸೈಡು ಅಂದರೆ ಮಂತ್ರಾಲಯ ಸೈಡು ತುಂಬ ಮಳೆ ಆಗಿತ್ತು ಅನಿಸುತ್ತೆ. ತುಂಬ ಗ್ರೀನರಿಗಳಿತ್ತು, ಚೆನ್ನಾಗಿ ಗಿಡ ಎಲ್ಲ ಬೆಳೆದಿತ್ತು, ತುಂಬಾ ಗ್ರೀನರಿ ಆಗಿತ್ತು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಕುರಿ ಮಂದಿ ಹಾಕಿದ್ರು, ಅದು ಕೂಡ ತುಂಬ ಒಂದು 2-3 ಜನ ಸಿಕ್ಕಿದ್ರು ಈ ರೀತಿಯಾಗಿ. ಊರೂರಿಗೆ ಕುರಿ ಮಂದೆನ ತೊಗೊಂಡೋಗಿ ಹೊಲಕ್ಕೆ ಹಾಕ್ಕೊಂಡು ಆ ಥರ ಮಾಡ್ತಾರಲ್ಲ. ಇವ್ರ ಜೀವನ ಎಷ್ಟು ಕಷ್ಟ ಅಂದರೆ ಒಂದು ಊರಿಂದ ಒಂದು ಊರಿಗೆ ಹೋಗ್ತಾ ಇರಬೇಕು, ಊಟ ಇಲ್ಲ, ನೆಂಟರು ಇಲ್ಲ.
ಇಲ್ಲಿ ಕುಣಿತಾಳೆ, ಫೋನ್ ನೋಡ್ತಾಳೆ. ಚಾರ್ಜ್ ಹಾಕಿದ್ಲು, 1% ಕೂಡ ಚಾರ್ಜ್ ಆಗಿಲ್ಲ. ನಮ್ದೆಲ್ಲ ಆಗಿದೆ, ಇವಳ್ದು ಮಾತ್ರ ಚಾರ್ಜ್ 1% ಆಗಿಲ್ಲ. ಜಾಗ ಇವಳ್ದು ನಾನು ಆಕ್ಯುಪೈ ಮಾಡ್ಬಿಟ್ಟಿದ್ದೀನಿ.
ಬಿಡಲ್ಗೆ
ಮಮ್ಮಿ ನಗ್ತವ್ರೆ ಗಾಯ್ಸ್.
ತಗೋ ಚಾರ್ಜರ್ ಹಾಕಿ ಕರೆಕ್ಟಾಗಿ. ನಂದು ಹಂಗೆ ರೌಂಡಿಗೆ ಬರ್ತದೆ. ಇರು, ನೆಟ್ಟೆಲ್ಲ ಆಫ್ ಮಾಡ್ಕೊಡ್ತೀನಿ.
ಇವಳು ಮಾತ್ರ 1% ಆಗಿಲ್ಲ ಅಂತ ಹೊಟ್ಟೆ ಉರ್ಕೊಂಡ್ಬಿಟ್ಟಾಳೆ ಫುಲ್ಲು.
ತಗೋ, ನೀಟಾಗಿ ಹಾಕು.
ಫೈನಲಿ ಮಂತ್ರಾಲಯ ರೀಚ್ ಆದ್ವಿ. ಒಂದು 7:30 ಆಗಿತ್ತು ನಾವು ಇಲ್ಲಿ ಬರೋ ಅಷ್ಟೊತ್ತಿಗೆ. ಹಾಗೆ ಅಲ್ಲಿ ಬಂದು ಒಂದು ರೂಮ್ ಮಾಡ್ಕೊಂಡು ರೆಸ್ಟ್ ಮಾಡಿ ಬೆಳಗ್ಗೆ ದೇವರ ದರ್ಶನ ಮಾಡಿದ್ವಿ. ನನ್ನ ಫುಲ್ ವ್ಲಾಗ್ ನೋಡ್ಕೊಂಡು ಬನ್ನಿ, ಹೇಗೆಲ್ಲ ಆಯಿತು ದರ್ಶನ, ರಶ್ ಇದ್ರಾ ಇಲ್ವಾ, ಹೇಗೆ ಜನ ಇದ್ರಾ ಇಲ್ವಾ ಅಂತ ಎಲ್ಲ ತೋರಿಸ್ತೀನಿ ನಿಮಗೆ. ದರ್ಶನ ಎಲ್ಲ ಚೆನ್ನಾಗಾಯಿತು, ಅಷ್ಟೇನು ಜನ ಇರಲಿಲ್ಲ. ಗುರುವಾರ ಆಗಿದ್ರು ಸ್ವಲ್ಪನೇ ಕಮ್ಮಿ ಜನ ಇದ್ದರು, ಆರಾಮಾಗಿ ದರ್ಶನ ಮಾಡ್ಬೋದಾಗಿತ್ತು. ಹಾಗೆ ಸ್ಪೆಷಲ್ ಡೇಸಲ್ಲಿ ಹೋದರೆ ಮತ್ತು ಸಂಡೇಸ್ ಹೋದರೆ ಮಾತ್ರ ರಶ್ ಇರ್ತಾರೆ ಅನಿಸುತ್ತೆ. ಇನ್ನು ಮಿಕ್ಕಿದ ದಿನ ಎಲ್ಲ ಅಷ್ಟೊಂದು ರಶ್ ಇರಲ್ಲ. ಹಾಗೆ ಕೂತ್ಕೊಂಡು ಇಲ್ಲಿ ಹಸುಗಳೆಲ್ಲ ಇರುತ್ತಲ್ಲ, ಏನು ಮಾಡಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಕೂತ್ಕೊಂಡು ಹಾಗೆ ನನ್ನ ತಂಗಿ ಈ ಸತಿ ಏನೋ ರೀಲ್ಸ್ ಮಾಡೋಕ್ಕೆ ಅಂತ ಸೀರೆ ಉಟ್ಕೊಂಡ್ಬಿಟ್ಲು ದೇವಸ್ಥಾನಕ್ಕೆ ಬಂದಾಗ ನೋಡಿ, ಚೆನ್ನಾಗಿ ಕಾಣಿಸ್ತಿದ್ಲು.
ವಿಡಿಯೋ ಬೇಡವಾ?
ಕಲರ್ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಈ ಸೀರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ನಾನು ಹಾಕ್ಕೊಬೇಕು ಅಂತ, ಅವಳು ತೊಗೊಂಡ್ಲು. ಅದಕ್ಕೆ ನಾನು ಸ್ಯಾರಿನ ಕ್ಯಾನ್ಸಲ್ ಮಾಡಿಬಿಟ್ಟು ಡ್ರೆಸ್ಸೇ ಹಾಕ್ಕೊಂಡೆ. ನಮ್ಮಮ್ಮ ಅವರು ನಮ್ಮ ಅಪ್ಪ ಎಲ್ಲ ಅಲ್ಲೇ ಇದ್ದರು. ನಾವು ಬಂದ್ಬಿಟ್ಟು ರೂಮ್ಗೆ ಸ್ಯಾರಿ ಚೇಂಜ್ ಮಾಡಬೇಕು ಅಂತ ಹೇಳಿ ಚೇಂಜ್ ಮಾಡಿಬಿಟ್ಟು ಮಾಮೂಲಿ ಡ್ರೆಸ್ ಹಾಕ್ಕೊಂಡು ಮತ್ತೆ ಅಲ್ಲಿ ಬಂದ್ವಿ. ನಮ್ಮಮ್ಮ ನಮ್ಮಪ್ಪ ಎಲ್ಲ ಇಲ್ಲೆಲ್ಲ ಪ್ರಸಾದ ತೊಗೊಂಡು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ತಿದ್ರು, ಅದಕ್ಕೋಸ್ಕರ ಬಂದ್ವಿ.
ಉಪ್ಪು
ಗೈಸ್, ಇಷ್ಟೊತ್ತು ಸೀರೆ ಇಟ್ಕೊಂಡಿದ್ದೆ ಅವಳು, ಅವಾಗ ವ್ಲಾಗ್ ಮಾಡಿಲ್ಲ, ಇವಾಗ ಮಾಡ್ತಾವಳೆ.
ಮಾಡಿದೀನಿ ಇವಾಗ ತೋರ್ಸಕ್ಕೆ.
ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಬರೀ ಗ್ರೀನರಿನೇ ಕಾಣ್ತಿತ್ತು. ನೋಡ್ಬೋದು ನೀವು, ಸುತ್ತಮುತ್ತ ಎಲ್ಲನೂ ಚೆನ್ನಾಗಿ ಗಿಡ ಎಲ್ಲ ಬೆಳೆದಿದ್ದಾರೆ ಈ ಸತಿ.
ಹಾ ಬಾ. ಅದೇ ಫೋನು ನಮ್ಮ ಅಕ್ಕಂದೇನೆ. ನಾವು ಅವಾಗ ಚಿಕ್ಕ ವಯಸ್ಸಲ್ಲಿ ಈ ಥರದ್ದು ಕಿತ್ಕೊಂಡು ಆಟ ಆಡ್ತಾ ಇದ್ವಲ್ಲ, ಲೈಕ್ ಈಗ ಅವಳಿಗೂ ಆ ಥರ ಮಾಡೋಣ, ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಕಿತ್ಕೊಂಡಿದ್ದೀನಿ, I will show ಹೆಂಗೆ ಅಂತ ಇದ್ದಾಳೆ. ನಾನೀಗ ಅವಳಿಗೇನು ಮಾಡ್ತೀನಿ. ಇಲ್ಲ, ಇಲ್ಲೇನೋ ಐತಿ ರೇಷ್ಮೆ, ಇಲ್ಲಿ ಏನೋ ಐತಿರೋ ಅಲ್ಲಿ. ಲೈಕ್ ಈ ಥರ ಮಾಡೋದು ನಮ್ಮಪ್ಪ ಕಿತ್ತೆಸ್ಬಿಟ್ರು ಗೈಸ್.
ಹಾಗೆ ಇಲ್ಲಿ ಪಾಕಶಾಲೆ ಊಟ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಸಂಜೆ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.
ಫೋಟೋ.
ಬಾಯ್.